ಮಾಸ್ತಿಯಿಂದ ಮಾಲೂರಿಗೆ ಬರುವ ಪ್ರಮುಖ ರಸ್ತೆಯ ಕಾಮಗಾರಿ ನಡೀತಾ ಇದ್ರೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾರ್ವಜನಿಕರ ಜೀವನವೇ ಸಂಕಷ್ಟಕ್ಕೀಡಾಗಿದೆ. ಇನ್ನು ಮಾಲೂರಿಗೆ ಪ್ರವೇಶ ಕೊಟ್ಟರೆ ಇದೀಗ ಧೂಳು ಹಾಕಿ ಸ್ವಾಗತಿಸುವ ರಸ್ತೆ ಎಂಬಂತಾಗಿದೆ. ದಿನವೂ ಈ ರಸ್ತೆಯಿಂದ ಸಂಚರಿಸುವ ಬೈಕ್ ಸವಾರರು ಮತ್ತು ಪ್ರಯಾಣಿಕರು ದಟ್ಟ ಧೂಳಿನ ಮಧ್ಯೆ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಕಾಮಗಾರಿ ನಡೆಯುತ್ತಿರುವ ರಸ್ತೆಗೆ ನೀರು ಹಾಕದೇ ಇರೋದು ಅಧಿಕಾರಿಗಳ ಬೇಜವಾಬ್ದಾರಿಯ ಪ್ರತೀಕವಾಗಿದೆ ಅಂತ ನಾಗರಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಂಜೆ ವೇಳೆಯಲ್ಲಿ ವಾಹನಗಳ ಸಂಚಾರ ಹೆಚ್ಚಾದಾಗ ರಸ್ತೆ ಸಂಪೂರ್ಣ ಧೂಳಿನಿಂದ ಆವರಿಸಿಕೊಂಡು ದೃಶ್ಯತೆ ಕುಸಿಯುತ್ತಿರುವುದರಿಂದ ಅಪಘಾತಗಳ ಆತಂಕವೂ ಹೆಚ್ಚಾಗಿದೆ. ರಸ್ತೆ ಕಾಮಗಾರಿ ನಡೆಯಲಿ, ಆದರೆ ಕನಿಷ್ಠ ಸಾರ್ವಜನಿಕರ ಸುರಕ್ಷತೆ ಮತ್ತು ಆರೋಗ್ಯದ ಕಡೆ ಅಧಿಕಾರಿಗಳು ಗಮನ ಕೊಡಬೇಕು ಅಂತ ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ದಿನನಿತ್ಯ ಈ ಧೂಳು ಉಸಿರಾಡುವ ಬೈಕ್ ಸವಾರರು ಉಸಿರಾಟದ ತೊಂದರೆ, ಕಣ್ಣಿನ ಉರಿ, ಶ್ವಾಸಕೋಶ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಕಾಮಗಾರಿ ಅನ್ನೋದು ಹೆಮ್ಮೆಯ ವಿಷಯ, ಆದರೆ ಧೂಳು ಉಸಿರಾಡುವುದು ಜನರ ದೈವದಂಡನೆಯಾಗಿದೆ ಅಂತ ಒಬ್ಬ ಬೈಕ್ ಸವಾರ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ಜನರ ಈ ಕಷ್ಟವನ್ನ ಕಂಡು ಸಹಾನುಭೂತಿ ತೋರಬೇಕಾಗಿರುವ ಅಧಿಕಾರಿಗಳು ಕಣ್ಮರೆಯಾಗಿರುವುದು ನಾಗರಿಕರಲ್ಲಿ ಮತ್ತಷ್ಟು ಕೋಪ ಮೂಡಿಸಿದೆ. ಸ್ಥಳೀಯರು ತಕ್ಷಣವೇ ರಸ್ತೆ ಮೇಲೆ ನೀರು ಸಿಂಪಡಿಸುವ ವ್ಯವಸ್ಥೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.